ಫಂಕ್ಷನ್ಗಳಿಗೆಲ್ಲ ಹೋಗೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಇದನ್ನ ಹಚ್ಕೊಂಡು ಮುಖ ತೊಳೆದ್ರೆ ಸಾಕು, ಮುಖದ ಕಾಂತಿ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ನಿಮಗೆ ಮನೆಯಲ್ಲಿ ಸುಲಭವಾಗಿ ಯಾವ ಥರ ಬ್ಲೀಚ್ ಮಾಡಿಕೊಂಡು ಸ್ಕಿನ್ನಿಗೆ ನ್ಯಾಚುರಲ್ ಗ್ಲೋ ಕೊಡಬೇಕು ಅಂತ ಅನ್ನಿಸಿದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಇದೇನು ಅಂತಂದರೆ, ನಮಗೆ ಫಂಕ್ಷನ್ಗಳಿಗೆಲ್ಲ ಹೋಗಬೇಕು ಅಂತಂದರೆ ಪ್ರತಿ ಸರಿ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗಿಬಿಟ್ಟು ನಾವು ಬ್ಲೀಚ್ ಅಥವಾ ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಇದರ ಬದಲಾಗಿ ನಾವು ತುಂಬ ಗ್ಲೋ ಆಗಬೇಕು ಅಂದರೆ ಮುಖ ತುಂಬ ಗ್ಲೋ ಆಗಬೇಕು, ಸಾಫ್ಟ್ ಆಗಬೇಕು, ಒಳ್ಳೆ ಕಲರ್ ಬರಬೇಕು, ಫಂಕ್ಷನ್ಗಳಲ್ಲಿ ನಾವು ಎದ್ದು ಕಾಣಬೇಕು ಅಂತಂದರೆ ಒಂದು ಅದ್ಭುತವಾಗಿರುವಂಥ ಬ್ಲೀಚ್ ಅಥವಾ ಫೇಶಿಯಲನ್ನು ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಅದು ಯಾವುದೇ ಕೆಮಿಕಲನ್ನು ಉಪಯೋಗ ಮಾಡಿಕೊಳ್ಳದೆ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ಮಾಡುವಂಥ. ಇನ್ನೊಂದು ಏನು ಅಂತಂದರೆ, ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರಲ್ಲ. ನಮಗೆ ಬ್ಲೀಚ್ ಅಥವಾ ಫೇಶಿಯಲ್ ಹೊರಗಡೆ ಮಾಡಿಸ್ಕೊಂಡ್ರೆ ಆ ಕೆಮಿಕಲ್ ಪ್ರಭಾವದಿಂದ ಒಂದ್ಸರಿ ನಾವು ತುಂಬ ಬೆಳ್ಳಗೆ ಕಾಣ್ತೀವಿ, ಅದಾದ ನಂತರ ಸ್ಕಿನ್ ಬ್ಲ್ಯಾಕ್ ಆಗಲಿಕ್ಕೆ ಶುರುವಾಗುತ್ತೆ. ಬಟ್ ಇದೇನು ಅಂತಂದರೆ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟನ್ನು ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡೋದ್ರಿಂದ ನಮಗೆ ಸ್ಕಿನ್ಗೆ ಹೋಗ್ತಾ ಹೋಗ್ತಾ ಗ್ಲೋ ಸಿಗುತ್ತೆ ಮತ್ತು ತುಂಬ ಟೈಮ್ವರೆಗೆ ನಮಗೆ ತ್ವಚೆಯಲ್ಲಿರುವಂಥ ಕಾಂತಿ ಇರುತ್ತೆ ಅಲ್ವ, ಅದು ಅದೇ ಥರ ಇರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ನಾನು ನಿಮಗೆ ಇದನ್ನ ಟ್ರೈ ಮಾಡಿ ಹೇಳ್ ಹೇಳ್ತಾ ಇರುವಂಥದ್ದು. ವಿಡಿಯೋ ಬಗ್ಗೆ ನಿಮ್ಮ ಫೀಡ್ಬ್ಯಾಕನ್ನು ಕೂಡ ಕೊಡಲಿಕ್ಕೆ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಇದನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ತುಂಬಾ ಸಿಂಪಲ್ ಆಗಿರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್. ಅದು ಏನು ಅಂತಂದರೆ, ಮೊದಲನೇದಾಗಿ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಸ್ಕಿನ್ನನ್ನು ಲೈಟನ್ ಮಾಡುವಂತಹ ಅಥವಾ ನಮ್ಮ ಮುಖಕ್ಕೆ ಒಳ್ಳೆ ಗ್ಲೋ ಕೊಡುವಂತಹ ಪ್ರಾಪರ್ಟೀಸ್ ಅಂಶಗಳಿರುತ್ತೆ. ಇದನ್ನ ಕೆಲವೊಂದು ಸರಿ ನಾವು ಅದರ ರಸ ತೆಗೆದು ಅಂಡರ್ I ಅಂದರೆ ಕೆಳಗಡೆ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ ಆಗುತ್ತಲ್ವ, ಅದಕ್ಕೂ ಕೂಡ ಉಪಯೋಗ ಮಾಡ್ಬೋದು. ಅಂದರೆ ಸ್ಕಿನ್ನಿಗೆ ಲೈಟರ್ ಟೋನ್ ಅಂದರೆ ಆ ವೈಟರ್ ಟೋನ್ ಇರುತ್ತಲ್ವ, ಅದನ್ನ ಕೊಡುತ್ತೆ. ಇದನ್ನ ತುರಿದ್ಬಿಟ್ಟು ನಾವಿದರ ರಸನ ತೆಗೆಯಬೇಕು. ಅದಕ್ಕಿಂತ ಮುಂಚೆ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೇನೆ, ಕ್ಲೀನಾಗಿ ಆಲೂಗಡ್ಡೆನ ತೊಳೆದುಕೊಳ್ಳಿ. ತೊಳೆದುಕೊಂಡಾದ ನಂತರ ಅದನ್ನ ತುರಿದ್ಬಿಟ್ಟು ಅಥವಾ ನೀವು ಮಿಕ್ಸಿಯಲ್ಲಿ ಕ್ಲೀನಾಗಿರುವಂಥ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಬಿಟ್ಟು ಅದನ್ನ ಒಂದು ಕ್ಲೀನಾಗಿರುವಂಥ ಬಟ್ಟೆಯಲ್ಲಿ ಹಾಕಿಬಿಟ್ಟು ಹಿಂಡಿ ಅದರ ರಸನ ತಗೋಬೇಕು. ಒಂದು ಎರಡರಿಂದ ಮೂರು ಸ್ಪೂನ್ರಷ್ಟು ಇದರ ರಸ ಬೇಕಾಗುತ್ತೆ. ನಾನೊಂದು ಅರ್ಧ ಆಲೂಗಡ್ಡೆನ ಯೂಸ್ ಮಾಡಿದ್ದೇನೆ. ನೋಡಿ, ಕ್ಲೀನಾಗಿರುವಂಥ ಒಂದು ಬೌಲಿಗೆ ಈ ರಸನ ಹಿಂಡಿಬಿಟ್ಟು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೆ ಇನ್ನೊಂದು ಮುಖ್ಯವಾಗಿರುವಂತಹ ವಸ್ತು ಅದೇನು ಅಂತಂದರೆ ಟೊಮೆಟೊ. ಒಂದು ಅರ್ಧದಷ್ಟು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೇನೆ. ಟೊಮೆಟೊದಲ್ಲಿ ಏನು ಅಂತಂದರೆ ಇದು ಒಳ್ಳೆ ಕ್ಲೆನ್ಸರ್ ಆಗಿ ವರ್ಕ್ ಮಾಡುತ್ತೆ. ಮುಖದಲ್ಲಿರುವಂಥ ಡಸ್ಟ್ ಇರ್ಬೋದು, ಡೆಡ್ ಸೆಲ್ಸ್ ಇರ್ಬೋದು, ಅದೆಲ್ಲದನ್ನು ಇದು ರಿಮೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಟೊಮೆಟೊನು ಕೂಡ ತುರಿಬೋದು, ಇಲ್ಲ ನೀವು ಮಿಕ್ಸಿ ಮಾಡಿಬಿಟ್ಟು ಅಥವಾ ಚಿಕ್ಕ ಚಿಕ್ಕದಾಗಿ ಹಚ್ಚಿಬಿಟ್ಟು ಅದನ್ನ ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ಹಿಂಡಿಬಿಟ್ಟು ಅದರ ರಸನ ಈ ಥರ ತೆಗಿಬೇಕಾಗುತ್ತೆ.
ನೋಡಿ, ನಾನು ಟೊಮೆಟೊ ಮತ್ತು ಆಲೂಗಡ್ಡೆ ರಸನ ಎರಡನ್ನು ಕೂಡ ಒಂದು ಬೌಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೇನೆ. ಅದನ್ನ ಒಂದು ನಿಮಿಷ ಇಟ್ಬೇಡಿ, ಅಂದರೆ ಅದು ಆ್ಯಕ್ಟಿವೇಟ್ ಆಗಬೇಕು, ಅದರಲ್ಲಿರುವಂತಹ ಅಂಶಗಳೆಲ್ಲ ಆ್ಯಕ್ಟಿವೇಟ್ ಆಗಬೇಕು. ಅದಾದ ನಂತರ ನಮಗೆ ಬೇಕಾಗಿರೋದು ಮುಲ್ತಾನಿ ಮಿಟ್ಟಿ. ಒಳ್ಳೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುವಂತಹ ಒಳ್ಳೆ ಕ್ವಾಲಿಟಿಯ ಮುಲ್ತಾನಿ ಮಿಟ್ಟಿ ಒಂದು ಎರಡು ಚಮಚದಷ್ಟು ಬೇಕಾಗುತ್ತೆ. ಅದೇ ಥರ ಒಂದು ಅಥವಾ ಎರಡು ಚಮಚದಷ್ಟು ನಮಗೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಮುಲ್ತಾನಿ ಮಿಟ್ಟಿ ಕೂಡ ಅಷ್ಟೇ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡಲಿಕ್ಕೆ ಒಳ್ಳೆ ಕ್ಲೆನ್ಸರ್ ಆಗಿ ಇದು ವರ್ಕ್ ಆಗುತ್ತೆ. ಹಾಗೆಯೇ ಆ್ಯಂಟಿ ಏಜಿಂಗ್ ಅಂತಂದರೆ ಚರ್ಮದಲ್ಲಿ ಏನಾದರೂ ಸುಕ್ಕುಗಳಿದ್ರೆ ಅದನ್ನ ರಿ ನಿವಾರಣೆ ಮಾಡೋದಕ್ಕೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಕಡಲೆ ಹಿಟ್ಟು ನಿಮಗೆ ಮುಂಚಿನಿಂದಲೇ ಗೊತ್ತು, ಸ್ಕಿನ್ನಿಗೆ ಅಂದರೆ ಸ್ಕಿನ್ನ ಸೌಂದರ್ಯವರ್ಧಕ ಪ್ರಾಡಕ್ಟ್ಗಳಲ್ಲಿ ಇದನ್ನ ಉಪಯೋಗ ಮಾಡ್ತಾಯಿದ್ರು. ಈ ಕಡಲೆ ಹಿಟ್ಟಿನ ಜೊತೆ ನಮಗೊಂದು ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಲಿಂಬೆ ರಸ ಹಾಕೋಬೋದು. ಲಿಂಬೆ ರಸ ಕೂಡ ತುಂಬ ಒಳ್ಳೆ ಕ್ಲೆನ್ಸರ್, ಸ್ಕಿನ್ನಿಗೆ ಒಳ್ಳೆ ಗ್ಲೋ ಕೊಡುತ್ತೆ. ಇನ್ನೊಂದು ಏನು ಅಂತಂದರೆ ಕೆಲವ್ರದ್ದು ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಅಂದರೆ ಲಿಂಬೆ ರಸ ಹಾಕಿದರೆ ಉರಿಯೋದಿಕ್ಕೆ ಅಥವಾ ತುಂಬ ಪಿಂಪಲ್ಸ್ ಎಲ್ಲ ಇದ್ದರೆ ಲಿಂಬೆ ರಸ ಹಾಕೋದಕ್ಕೆ ಹೋಗಬೇಡಿ. ಆಲೂಗಡ್ಡೆ ರಸ, ಟೊಮೆಟೊ ರಸ, ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ ಇಷ್ಟೇ ಸಾಕು. ಅಂದರೆ ತುಂಬ ರ್ಯಾಷಸ್, ಪಿಂಪಲ್ ಅಥವಾ ತುಂಬ ಸೆನ್ಸಿಟಿವ್ ಸ್ಕಿನ್ ಅವರು, ಬೇರೆಯವರೆಲ್ಲ ನೀವೊಂದು ಮೂರ್ನಾಲ್ಕು ಡ್ರಾಪ್ ಲಿಂಬೆ ರಸನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ಮಾತ್ರ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಆಲ್ರೆಡಿ ರಸದಲ್ಲಿ ನೀರಿರುತ್ತಲ್ವ, ಸೊ ಅದು ಸಾಕಾಗುತ್ತೆ. ಸ್ವಲ್ಪ ಕಮ್ಮಿ ಅಂತ ಅನಿಸಿದರೆ ನೀರನ್ನು ಸೇರಿಸ್ಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕಾಗುತ್ತೆ. ಬ್ಲೀಚ್ ಮಾಡೋದಕ್ಕೆ ಅಥವಾ ಬ್ಲೀಚಿಂಗ್ ಪೇಸ್ಟ್ ರೆಡಿಯಾಗಿದೆ. ನ್ಯಾಚುರಲಾಗಿ ಮಾಡಿರುವಂಥದ್ದು. ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಆಲೂಗಡ್ಡೆ ಅಥವಾ ಆಲೂಗಡ್ಡೆ ರಸ, ಟೊಮೆಟೊ ರಸದಲ್ಲಿ ಎಲ್ಲದರಲ್ಲೂ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುವಂಥ, ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುವಂಥ, ಒಳಗಡೆಯಿಂದ ಕಾಂತಿಯನ್ನು ಜಾಸ್ತಿ ಮಾಡುವಂತಹ ಅಂಶಗಳಿರುತ್ತೆ. ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುವಂಥ ಅಂಶಗಳಿರುತ್ತೆ. ಆದ್ದರಿಂದ ನಿಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಮುಖನ ಕ್ಲೀನಾಗಿ ತೊಳೆದುಬಿಟ್ಟು ಇದನ್ನ ಕಂಪ್ಲೀಟಾಗಿ ಎರಡು ಅಥವಾ ಮೂರು ಲೇಯರ್ ನೀವು ಹಚ್ಚಬೇಕು. ಫಸ್ಟ್ ಒಂದು ಲೇಯರ್ ಹಚ್ಚಿದರೆ ನಿಮಗೆ ಅಷ್ಟು ತಿಕ್ ಅಥವಾ ದಪ್ಪ ಬರಲ್ಲ. ಮೂರು ಲೇಯರ್ ಹಚ್ಚಬೇಕು. ಆಗ ನೀಟಾಗಿದೆಯಲ್ವ, ಎಲ್ಲ ಕೋಟಾಗುತ್ತೆ. ನೀವು ಇದನ್ನ ಮುಖ, ಹಣೆ, ಕುತ್ತಿಗೆ ಭಾಗ ಅಥವಾ ಬೆನ್ನಿಗೆ ಕೂಡ ಹಚ್ಕೋಬೋದು, ಕೈಗೆ ಕೂಡ ಹಚ್ಕೋಬೋದು. ನಿಮಗೆ ತುಂಬ ಅಂದರೆ ಸನ್ ಟ್ಯಾನ್ ಇದ್ದರೂ ಕೂಡ ಇದು ರಿಮೂವ್ ಆಗುತ್ತೆ, ಅಥವಾ ಸ್ಕಿನ್ ಎಲ್ಲಾದರೂ ಬ್ಲ್ಯಾಕ್ ಆಗಿದ್ದರೂ ಕೂಡ ಇದು ಕ್ಲಿಯರ್ ಮಾಡುತ್ತೆ. ಅದರಿಂದ ಕಂಪ್ಲೀಟಾಗಿ ಕುತ್ತಿಗೆ ಭಾಗ, ಮುಖಕ್ಕೆ ಅಂದರೆ ಕಣ್ಣನ್ನೆಲ್ಲ ಬಿಟ್ಟು ಹಚ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಕೋಟ್ ಮಾಡಿಕೊಂಡು ಒಂದು ಹದಿನೈ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ಬಿಟ್ಟು ಕಂಪ್ಲೀಟಾಗಿ ಡ್ರೈ ಆದ ನಂತರನೇ ನೀವು ಮುಖನ ತೊಳಿಬೇಕು. ಮುಖ ತೊಳೆದ ಕೂಡಲೇ ಯಾವುದಾದ್ರೂ ಸೋಪ್ ಅಥವಾ ಫೇಸ್ ವಾಶ್ ಹಾಕಲಿಕ್ಕೆ ಹೋಗಬೇಡಿ. ಅದರಲ್ಲಿರುವಂಥ ಅಂಶಗಳು ಸ್ಕಿನ್ನಿಗೆ ಎಳ್ಕೋಬೇಕು. ನೀವು ಒಂದು ದಿನ ಏನು ಅಂತಂದರೆ ಸೋಪ್ ಅಥವಾ ಫೇಸ್ ವಾಶ್ ಹಾಕ್ಕೊಂಡು ವಾಶ್ ಮಾಡೋದಕ್ಕೆ ಹೋಗಬೇಡಿ. ಕ್ಲೀನಾಗಿರುವಂಥ ನೀರಲ್ಲಿ, ವಾರ್ಮ್ ವಾಟರಲ್ಲಿ ವಾಶ್ ಮಾಡಿದರೆ ಸಾಕು.
ನೀವು ಫಂಕ್ಷನ್ಗಿಂತ ಹೋಗೋಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಿ ನೋಡಿ, ಯಾವ ಥರ ಗ್ಲೋ ಸ್ಕಿನ್ನಿಗೆ ಸಿಗುತ್ತೆ ಅಂತಂದರೆ ನಿಮಗೆ ನಂಬೋಕ್ಕಾಗಲ್ಲ. ನಾನಿದನ್ನ ಮಾಡಿಬಿಟ್ಟು ನಿಮಗೆ ತೋರಿಸ್ತಿರುವಂಥದ್ದು. ಯಾವ ಬ್ಯೂಟಿ ಪಾರ್ಲರ್ ಕೂಡ ಬೇಡ, ಏನೂ ಬೇಡ, ಮನೆಯಲ್ಲಿ ಅದ್ಭುತವಾಗಿರುವಂಥ ಗ್ಲೋ ಅಥವಾ ಮುಖದ ಕಾಂತಿಯನ್ನು ಹೆಚ್ಚಿಸ್ಕೋಬೋದು. ಒಂದ್ಸರಿ ಟ್ರೈ ಮಾಡಿ ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.